Hi friends, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಈ ಒಂದು ವಿಡಿಯೋ ಬಂದು ಕಂಪ್ಲೀಟ್ಲಿ ಟ್ರಾವೆಲ್ ವಿಡಿಯೋ ಆಗಿರುತ್ತೆ. ಹಾಗೆ ನಾವು ಮನೆ ದೇವ್ರಿಗೆ ಹೋಗುವಂತಹ ವಿಡಿಯೋನು ಕೂಡ ಆಗಿರುತ್ತೆ. ಹಾಗೆ ನಾವು ಧರ್ಮಸ್ಥಳಕ್ಕೆ ಹೋಗುವಂತಹ ವಿಡಿಯೋನು ಕೂಡ ಆಗಿರುತ್ತೆ. ಹಾಗೆ ನಾವು ಧರ್ಮಸ್ಥಳದಲ್ಲಿ ಎಲ್ಲೆಲ್ಲಿ ಸುತ್ತಾಡ್ದು ಅನ್ನುವಂತಹ ವಿಡಿಯೋ ಕೂಡ ಆಗಿರುತ್ತೆ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಒಂದು ಪುಟ್ಟ ಚಾನಲ್ ಅನ್ನ ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ಬಂದು ಕನಕದಾಸ ಜಯಂತಿ ದಿನದ ವಿಡಿಯೋ. ನಾವು ಕಾರ್ನ ತಗೊಂಡಿದ್ರಿಂದ ಪೂಜೆನ ಮಾಡಿಸಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇನ್ನು ಧರ್ಮಸ್ಥಳಕ್ಕೂ ಕೂಡ ಹೋಗ್ಬೇಕಿತ್ತು. ಧರ್ಮಸ್ಥಳಕ್ಕೆ ಹೋಗೋಕ್ಕೂ ಮುಂಚೆ ಫಸ್ಟ್ ನಾವಿಲ್ಲಿ ಕಾರ್ನ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಬಂದ್ವಿ. ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆನೆಲ್ಲ ಮಾಡಿಸ್ಕೊಂಡು ಇನ್ ಪೂಜಾರಿನ ಕರ್ಕೊಬಂದು ನಾವು ಕಾರ್ಗೂ ಕೂಡ ಸಿಂಪಲ್ ಆಗಿ ಪೂಜೆನ ಮಾಡಿಸ್ಕೊಂಡ್ವಿ. ಆ ಈ ರೀತಿಯಲ್ಲಿ ಸಿಂಪಲ್ ಆಗಿ ಪೂಜೆನ ಮಾಡಿದ್ರು. ಇನ್ ಪೂಜೆನೆಲ್ಲ ನಾವು ಮಾಡ್ಕೊಂಡಾದ್ಮೇಲೆ ಇನ್ ಧರ್ಮಸ್ಥಳದಲ್ಲಿ ನಂದು ಒಂದ್ ಸ್ವಲ್ಪ ಹರಕೆ ಇತ್ತು, ಅಕ್ಕಿ ಕೊಡೋದು. ಸೊ ಅದಕ್ಕೋಸ್ಕರ ಅಕ್ಕಿ ತರನ ಅಂದ್ಬಿಟ್ಟು ನಾವಿಲ್ಲಿ ನಮ್ ಚಂದ್ರಾಯಪಟ್ಟಣದಲ್ಲಿರುವಂತಹ ಎಲ್ಲೋ ಮಾರ್ಟ್ಗೆ ಬಂದ್ವಿ. ಇನ್ನು ಅಮ್ಮನೂ ಕೂಡ ಅಲ್ಲಿಗೆ ಬಂದಿದ್ರು. ಅಮ್ಮನೂ ಕೂಡ ಕರ್ಕೊಂಡು ಹೋದಂಗಾಗುತ್ತೆ, ಹಾಗೆ ಅಕ್ಕಿನೂ ಕೂಡ ತಗೊಂಡಂಗಾಗುತ್ತೆ ಅಂದ್ಬಿಟ್ಟು ನಾವು ಚನ್ನರಾಯಪಟ್ಟಣಕ್ಕೆ ಹೋದ್ವಿ. ಧರ್ಮಸ್ಥಳದಲ್ಲೂ ಸಹ ತಗೋಬೋದಿತ್ತು, ಬಟ್ ಅಲ್ಲಿ ತಗೊಳ್ಳೋದಕ್ಕೂ ಇಲ್ಲೂ ತಗೊಳ್ಳೋದಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇಲ್ಲೇನೆ ತಗೊಳ್ಳೋಣ ಅಂದ್ಬಿಟ್ಟು ನಮ್ಮ ಚನ್ನರಾಯಪಟ್ಟಣದಲ್ಲಿರುವಂತಹ ಎಲ್ಲೋ ಮಾರ್ಟ್ಗೆ ಹೋದ್ವಿ. ಹಾಗೆ ಅಕ್ಕಿನೂ ಕೂಡ ತಗೊಂಡ್ವಿ. ಹಾಗೆ ಅಮ್ಮನೂ ಕೂಡ ಅಷ್ಟರಲ್ಲಿ ಬಂದಿದ್ರು. ಇನ್ನು ಅಮ್ಮನೂ ಕೂಡ ಕರ್ಕೊಂಡು ನಾವು ಊರಿಗೆ ಹೋದ್ವಿ. ನಾವು ಸೋಮವಾರನೇ ಬೆಳಗ್ಗೆನೆ ಹೋಗೋಣ ಅನ್ಕೊಂಡಿದ್ವಿ, ಬಟ್ ಕನಕದಾಸ ಜಯಂತಿ ಇದ್ದಿದ್ರಿಂದ ತುಂಬಾನೇ ರಶ್ ಇತ್ತಂತೆ, ರಜೆ ಇದ್ದಿದ್ರಿಂದ. ಸೊ ಅದಕ್ಕೋಸ್ಕರ ಇನ್ ಸಂಜೆ ಹಂಗೆ ಹೋಗೋಣ ಅಂದ್ಬಿಟ್ಟು ನಾವು ಒಂದ್ ನಾಲ್ಕೂವರೆ ಹಂಗೆ ಊಟನೆಲ್ಲ ಮುಗಿಸ್ಕೊಂಡು ನಾವು ಹೋದ್ವಿ. ನೋಡ್ತಾ ಇರ್ಬೋದು ಎಷ್ಟು ವೆಹಿಕಲ್ಸ್ ಇದೆ ಅಂತ. ಆ, ತುಂಬಾನೇ ವೆಹಿಕಲ್ಸ್ ಇತ್ತು. ಹಾಗೆ ಅವತ್ತೂ ಕೂಡ ಅಷ್ಟೇ ತುಂಬಾನೇ ರಶ್ ಕೂಡ ಇತ್ತು. ಆ ರಜದ ದಿನ ಅಂತ ಅಲ್ಲ, ಫ್ರೀ ಟೈಮಲ್ಲೂ ಕೂಡ ತುಂಬಾನೇ ರಶ್ ಇರುತ್ತೆ ಧರ್ಮಸ್ಥಳ. ತುಂಬಾ ದಿನದಿಂದ ಅನ್ಕೊಂಡಿದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ, ಬಟ್ ಪಾಪು ಚಿಕ್ಕವನಿರೋದ್ರಿಂದ ಹೋಗೋದಿಕ್ಕೆ ಆಗಿರ್ಲಿಲ್ಲ. ಇನ್ ನಂದು ಕೂಡ ಒಂದ್ ಎರಡ್ ಮೂರು ವರ್ಷದ್ದು ಹರಕೆ ಇತ್ತು. ಸೊ ಒಟ್ಟಿಗೆ ತೀರಿಸ್ದಂಗ ಆಗುತ್ತೆ ಅಂದ್ಬಿಟ್ಟು ಒಂದ್ ಮನ್ಸ್ ಮಾಡಿ ನಾವು ಕೂಡ ಸಡನ್ ಆಗಿ ಫಿಕ್ಸ್ ಮಾಡ್ಕೊಂಡು ಹೋದ್ವಿ. ಇನ್ನು ಗುರುಪ್ರವೇಶಕ್ಕೂ ಕೂಡ ಬಂದಿದ್ವಿ ಅಲ್ವಾ, ಇನ್ ರಜಾನು ಕೂಡ ಹಾಕಿದ್ವಿ. ಸೊ ಇನ್ನೇನ್ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ನಾವು ಕೂಡ ಸಡನ್ ಆಗಿ ಫಿಕ್ಸ್ ಮಾಡ್ಕೊಂಡು ನಾವು ಧರ್ಮಸ್ಥಳಕ್ಕೆ ಬಂದ್ವಿ. ಆಲ್ಮೋಸ್ಟ್ ಸಂಜೆ ಆಗಿತ್ತು ನಾವು ಬರೋಷ್ಟ್ರಲ್ಲಿ. ಸೊ ತಲೆನೂ ಕೂಡ ನೈತೈತು ಅಂದ್ಬಿಟ್ಟು ಒಂದು ಹೋಟೆಲ್ಗೆ ಕಾಫಿ ಕುಡಿಯೋಣ ಅಂತ ನಿಲ್ಸಿದ್ವಿ. ಬಟ್ ಈ ಒಂದು ಹೋಟೆಲಲ್ಲಿ ತುಂಬಾನೇ ಸ್ಮೆಲ್ ಇತ್ತು, ಕಾಫಿ ಕುಡಿಯೋದಕ್ಕೂ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಸ್ಮೆಲ್ ಇತ್ತು. ಏನೋ ಗೊತ್ತಿಲ್ಲ, ಬಟ್ ಸ್ಮೆಲ್ ಇತ್ತು. ಇನ್ ಧರ್ಮಸ್ಥಳಕ್ಕೆ ಬರೋ ಅಷ್ಟರಲ್ಲಿ ಒಂದು ಏಳುವರೆನೇ ಆಗಿತ್ತು. ರೂಮ್ನೆಲ್ಲ ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ, ಬಟ್ ಫುಲ್ ಆಗೋಗಿತ್ತು, ಬುಕ್ಕಿಂಗ್ಗೆ ಸಿಕ್ಕಿರ್ಲಿಲ್ಲ. ಇನ್ ಇಲ್ಲೂ ಕೂಡ ಸಿಗಲ್ಲ ಅಂತ ಅನ್ಕೊಂಡಿದ್ವಿ. ಫೈನಲಿ ನಮಗೆ ಒಂದ್ ಎರಡ್ ರೂಮ್ ಸಿಕ್ತು. ಈ ರೀತಿಯಲ್ಲಿ ಇತ್ತು, ಸಿಂಪಲ್ ಆಗಿತ್ತು, ಬಟ್ ನಮಗೆ ರೆಸ್ಟ್ ಮಾಡೋದಕ್ಕೆ ಸಾಕಾಗಿತ್ತು. ನೋಡ್ತಾ ಇರ್ಬೋದು ಈ ರೀತಿಯಲ್ಲಿ ಈ ಒಂದು ರೂಮ್ ಇತ್ತು. ಊಟನೆಲ್ಲ ಮಾಡ್ಕೊಬಂದು ನಾವು ರೆಸ್ಟ್ ಮಾಡಿದ್ವಿ. ಇದು ಬಂದು ನೆಕ್ಸ್ಟ್ ಡೇ ಐದು ಗಂಟೆಗೆ ಎದ್ದು ನಂದು ಹೂ ಮುಡಿ ಕೊಡೋ ಹರಕೆ ಇತ್ತು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗನೆ ಎದ್ದು ಹೂಮುಡಿ ಕೊಡೋದಿಕ್ಕೆ ಬಂದ್ವಿ. ಅಷ್ಟರಲ್ಲಿ ತುಂಬಾ ಜನ ಬಂದು ಎಲ್ಲ ಕ್ಯೂ ನಿಂತಿದ್ರು. ಇದನ್ನ ನೋಡಿ ನಮ್ಗಂತೂ ಶಾಕ್ ಆಯ್ತು. ಇದೇ ರೀತಿಯಲ್ಲಿ ನಾವು ಕೂಡ ಕ್ಯೂ ಹೋದ್ವಿ. ಆರು ಗಂಟೆಗೇನೋ ಓಪನ್ ಆಯ್ತು. ಇನ್ನು ಅಲ್ಲೆಲ್ಲ ಟಿಕೆಟ್ ತಗೊಂಡು ಇನ್ನು ಹೂ ಮುಡಿನೂ ಕುಟ್ಕೊಂಡು ನಾವು ಹೊರ್ಗಡೆ ಬಂದ್ವಿ. ಅಲ್ಲೆಲ್ಲ ವೀಡಿಯೋಸ್ನ ಮಾಡೋ ಹಾಗಿರ್ಲಿಲ್ಲ, ಮಾಡ್ತಾ ಇದ್ದೆ, ಬಟ್ ಅವ್ರು ಮಾಡಬೇಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇನ್ನೇನು ನಾನು ವೀಡಿಯೋಸ್ನ ಮಾಡೋದಿಕ್ಕೆ ಹೋಗ್ಲಿಲ್ಲ. ಜಸ್ಟ್ ಇದನ್ನ ಮಾತ್ರ ನಾನು ವೀಡಿಯೋಸ್ನ ಮಾಡ್ಕೊಂಡೆ. ಇನ್ನು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇನ್ನು ನಾನು ಈ ರೀತಿಯಲ್ಲಿ ಸಿಂಪಲ್ ಆಗಿ ಸ್ಯಾರಿನ ಹಾಕೊಂಡಿದ್ದೆ. ಈ ರೀತಿಯಲ್ಲಿ ದೇವಸ್ಥಾನಕ್ಕೆ ಹೋದಾಗ ಸ್ಯಾರಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ಯಾರಿನ ಹಾಕೊಂಡೆ. ಹಾಗೆ ತುಂಬಾನೇ ಅಲ್ಲೂ ಕೂಡ ರಶ್ ಇದ್ರು. ಬಟ್ ಹಸ್ಬೆಂಡಿಗೆ ಯಾರೋ ಫ್ರೆಂಡ್ ಇದ್ರಂತೆ. ಸೊ ಅವ್ರ ಹತ್ರ ಒಂದು ವಿ ಐ ಪಿ ಟಿಕೆಟ್ನ ತಗೊಂಡು ನಾವು ಡೈರೆಕ್ಟ್ ಆಗಿ ದೇವಸ್ಥಾನದೊಳಗಡೆ ಹೋದ್ವಿ. ತುಂಬಾನೇ ಚೆನ್ನಾಗಿ ದರ್ಶನನು ಕೂಡ ಮಾಡ್ಕೊಂಡು ಬಂದ್ವಿ. ಇನ್ನು ಹರಕೆ ಹಕ್ಕಿ ಕೊಡೋದಿತ್ತು, ಸೊ ಹಕ್ಕಿನೂ ಕೂಡ ಕೊಟ್ವಿ ನಾವು. ಈ ರೀತಿಯಲ್ಲಿ ಫ್ರಂಟ್ ಒಂದು ಆಟೋ ನಿಂತಿರುತ್ತೆ, ಅಲ್ಲಿ ನಾವು ಹರಕೆದು ಏನು ಐತೆ ಸಾಮಾನೆಲ್ಲ ಇಲ್ಲಿ ಕೊಡ್ಬೇಕಾಗುತ್ತೆ. ಇನ್ನು ಹರಕೆ ಅಕ್ಕಿ ಎಲ್ಲ ಕೊಟ್ಟಾದ್ಮೇಲೆ ನಾವು ಪ್ರಸಾದ ತಿನ್ನೋದಕ್ಕೆ ಬಂದ್ವಿ. ಅಲ್ಲೂ ಕೂಡ ನಮ್ಮ ಪಾಪುದು ತರಲೆ ತಪ್ಪಿಲ್ಲ, ನೋಡ್ತಾ ಇರ್ಬೋದು. ಅಲ್ಲೂ ಕೂಡ ಒಂದು ಹುಡ್ಗಿನ ಫ್ರೆಂಡ್ ಮಾಡ್ಕೊಂಡ. ಹಾಗೆ ಆ ಹುಡ್ಗಿದು ಕೂದಲು ನೋಡಿ ಯಾವ ರೀತಿಯಲ್ಲಿ ಎಳಿತದಾನೆ ಅಂತ. ನಂದು ಎಳೆದ್ ಸಾಲದು ಅಂದ್ಬಿಟ್ಟು ಆ ಹುಡ್ಗಿದು ಕೂಡ ಎಳಿತಾ ಇದ್ದ. ಹಾಗೆ ಅಲ್ಲಿ ಬಿದ್ಕೊಂಡು ಒದ್ದಾಡ್ತಾ ಇದ್ದ. ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ಕೂತಿದಂತಹ ಏನಿದ್ದಾರೆ ಅವರು ಕೂಡ ಮಾತಾಡ್ಸ್ಕೊಂಡು ಅವರು ಕೂಡ ಪಾಪುನ ಮುದ್ದಾಡ್ತಾ ಇದ್ರು. ಅಷ್ಟು ತರಲೆ ಮಾಡ್ತಾ ಇದ್ದ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿಯಲ್ಲಿ ಒದ್ದಾಡ್ತಾ ಇದ್ದಾನೆ ಅಂತ. ಈ ರೀತಿಯಲ್ಲಿ ಕಂಪ್ಲೀಟ್ ಆಗಿ ನಾವು ಊಟ ಮಾಡಿ ಮುಗಿಸ್ಕೊಂಡು ಬರೋವರೆಗೂ ಕೂಡ ಇದೇ ರೀತಿಯಲ್ಲಿ ಮಾಡ್ತಾ ಇದ್ದ. ಇನ್ನೊಂದು ನೆಲದಲ್ಲಿ ಊಟ ಮಾಡುವಂಥದ್ದು ಹರಕೆ ಕೂಡ ಇತ್ತು. ಸೊ ಅದಕ್ಕೂ ಕೂಡ ನಾನು ಕಂಪ್ಲೀಟ್ ಮಾಡ್ಕೊಂಡೆ. ಈ ಸಲ ಧರ್ಮಸ್ಥಳಕ್ಕೆ ಹೋದಾಗ ಕಂಪ್ಲೀಟ್ ನಂದೊಂದು ಹರಕೆ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ರೂಮಲ್ಲಿ ನಾವು ಚೆಕ್ಔಟ್ ಮಾಡಿಕೊಂಡು ಡೈರೆಕ್ಟ್ ಆಗಿ ನಾವು ಉಜಿರೆಗೆ ಬಂದ್ವಿ. ಉಜಿರೆಗೆ ಹೋಗೋಕ್ಕೂ ಮುಂಚೆ ಫಸ್ಟ್ ಇಲ್ಲಿ ಒಂದು ರಾಮಕ್ಷೇತ್ರ ಅಂತ ಸಿಗುತ್ತೆ. ಇದೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ.
ನೋಡ್ತಾ ಇರ್ಬೋದು ಹೊರಗಡೆಯಿಂದ ಎಷ್ಟು ಬ್ಯೂಟಿಫುಲ್ ಆಗಿದೆ, ಹಾಗೆ ಗ್ರೀನರಿ ಆಗಿದೆ ಅಂತ. ಎಲ್ಲ ಫೋನ್ ಎಲ್ಲ ಹಲೋ ಇಲ್ಲ, ಹೊರಗಡೆಯಿಂದ ನಾನು ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಹಾಗೆ ಯಾರಿಗೂ ಕೂಡ ಕಾಣದೇ ಇರೋ ರೀತಿಯಲ್ಲಿ ಅಲ್ಲೂ ಕೂಡ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ಈಚೆ ಕಡೆ ಬಂದ್ವಿ. ಇನ್ನು ಹೊರಗಡೆ ಬಾಕು ಸೈಡಲ್ಲಿ ಈ ರೀತಿಯಲ್ಲಿ ಒಂದು ಟೆಂಪಲ್ ಇದೆ, ಅಲ್ಲೂ ಕೂಡ ಕೈ ಮುಕ್ಕೊಂಡು ನಾವು ಉಜಿರೆಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನೋಡ್ತಾ ಇರ್ಬೋದು ಎಷ್ಟು ಗ್ರೀನರಿ ಆಗಿದೆ ಅಂತ. ಈ ರೀತಿಯಲ್ಲಿ ಗ್ರೀನರಿ ಇದ್ರೆ ನನ್ಗಂತೂ ತುಂಬಾನೇ ಇಷ್ಟ ಆಗುತ್ತೆ ನೋಡೋದಿಕ್ಕೆ. ಹಾಗೆ ಒಂದ್ ಸ್ವಲ್ಪ ವಿಡಿಯೋಸ್ನು ಕೂಡ ಮಾಡ್ಕೊಂಡೆ, ನಿಮ್ಗೂ ಕೂಡ ನೋಡ್ದಂಗ ಆಗುತ್ತೆ ಅಂದ್ಬಿಟ್ಟು. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಒಂದು ಪುಟ್ಟ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಹೊಸಬ್ರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಈ ಒಂದು ವಿಡಿಯೋ ಹೇಗೆ ಬಂದಿತ್ತು ಅನ್ನೋದನ್ನ ನನಗೆ ತಪ್ಪದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಒಂದು ವಿಡಿಯೋಸಲ್ಲಿ ಇನ್ನೂ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಹಾಗೆ ಏನು ಚೇಂಜಸ್ ಮಾಡ್ಕೋಬೋದು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನನಗೆ ಅದು ಸರಿ ಅನಿಸಿದ್ರೆ ನಾನು ಕೂಡ ಅದನ್ನು ಚೇಂಜಸ್ ಮಾಡಿಕೊಂಡು ಇನ್ನೂ ಇಂಪ್ರೂವ್ ಮಾಡಿಕೊಂಡು ವೀಡಿಯೋಸ್ನ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ನಾವು ಬಂದಿದ್ದು ಲೇಟ್ ಆಗಿದ್ರಿಂದ ದೇವಸ್ಥಾನ ಅಷ್ಟರಲ್ಲಿ ಕ್ಲೋಸ್ ಆಗಿ ಹೋಗಿತ್ತು.
ಆಲ್ರೆಡಿ ಊಟದ ಟೈಮ್ ಆಗಿದ್ರಿಂದ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಪ್ರಸಾದನೂ ಕೂಡ ತಿನ್ಕೊಂಡು ನಾವು ರೆಸ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಈ ಒಂದು ವಿಡಿಯೋನು ಕೂಡ ಮಾಡಿ ತೋರ್ಸೋಣ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ಈ ಒಂದು ದೇವಸ್ಥಾನ ಬಂದು ನಮ್ಮ ಮನಸ್ಸಲ್ಲಿ ಏನಾದ್ರೂ ಅಂದ್ಕೊಂಡ್ರೆ, ಅಕಸ್ಮಾತ್ ಅದೇನಾದ್ರು ನೆರವೇರಿದ್ರೆ ಮಣ್ಣಿನ ಗೊಂಬೆ ರೀತಿಯಲ್ಲಿ ನಾವು ಹರಕೆನ ತೀರಿಸ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಮನೆ ಕಟ್ಟಬೇಕು ಅಂತ ಏನಾದ್ರೂ ಅಂದ್ಕೊಂಡ್ರೆ ಆ ಒಂದು ಕೆಲಸ ಏನಾದ್ರೂ ನೆರವೇರಿದ್ರೆ ನಾವಿಲ್ಲಿ ಮಣ್ಣಿನ ಗೊಂಬೆದು ಮನೆನ ತಗೊಂಡು ಆ ಒಂದು ಹರಕೆನ ತೀರಿಸ್ಬೇಕಾಗುತ್ತೆ. ಅದೇನೇ ಇಲ್ಲಿಯ ದೇವಸ್ಥಾನದ ಸ್ಪೆಷಾಲಿಟಿ. ನೋಡ್ತಾ ಇರ್ಬೋದು, ಧರ್ಮಸ್ಥಳದಲ್ಲಿ ಒಂದು ಹುಡುಗಿನ ಫ್ರೆಂಡ್ ಮಾಡ್ಕೊಂಡ, ಈ ಒಂದು ದೇವಸ್ಥಾನದಲ್ಲೂ ಕೂಡ ಒಂದು ಹುಡುಗಿನ ಯಾವ ರೀತಿಯಲ್ಲಿ ಫಾಲೋ ಮಾಡ್ತಾ ಇದ್ದಾನೆ ಅಂತ ನೋಡಿ. ತುಂಬಾನೇ ತರಲೆ ಆಗಿದ್ದಾನೆ ಇವನು. ಸುಮ್ಮನೆ ಇರೋದಿಲ್ಲ, ಸುಮ್ ಸುಮ್ಮನೆ ಎಲ್ಲೆಲ್ಲ ಓಡೋಗ್ತಾನೆ. ಅಲ್ಲೂ ನೋಡಿ ಮತ್ತೆ ಆ ಹುಡುಗಿ ಬಂತು, ಮತ್ತೆ ಆ ಹುಡುಗಿನ ಓಡಿಸ್ಕೊಂಡು ಯಾವ ರೀತಿಯಲ್ಲಿ ಹೋಗ್ತಾ ಇದ್ದಾನೆ ಅಂತ ಕರ್ಕೊಬಂದು ಕರ್ಕೊಬಂದು ಕೂರ್ಸಿದ್ರು ಸಹ ಮತ್ತೆ ಮತ್ತೆ ಓಡೋಗ್ತಾ ಇದ್ದ. ಸೊ ಏನಾದ್ರೂ ಮಾಡ್ಕೊಂಡ್ಬಿಟ್ಟು ನಾನು ಅವನ ಪಾಡಿಗೆ ಅವನ್ನ ಬಿಟ್ಟೆ ಆಡೋದಿಕ್ಕೆ ಅಂದ್ಬಿಟ್ಟು. ನಿಮಗೂ ಕೂಡ ಏನಾದರೂ ಬೇಡಿಕೆಗಳಿದ್ರೆ ಖಂಡಿತವಾಗ್ಲೂ ಧರ್ಮಸ್ಥಳಕ್ಕೆ ಬಂದಾಗ ವಿಸಿಟ್ ಮಾಡಿ, ಇಲ್ಲಿ ಏನಾದ್ರೂ ಅನ್ಕೊಳ್ಳಿ, ಖಂಡಿತವಾಗ್ಲೂ ನೆರವೇರುತ್ತೆ. ನಾವು ಅನ್ಕೊಂಡಿದ್ದು ಸಹ ನೆರವೇರಿತು. ಸೊ ಅದಕ್ಕೋಸ್ಕರ ನಾವು ಇಲ್ಲಿಗೆ ಹರಕೆ ತೀರ್ಸೋದಿಕ್ಕೆ ಅಂತಾನೆ ಬಂದಿದ್ವಿ. ಬಟ್ ದೇವಸ್ಥಾನ ಕ್ಲೋಸ್ ಆಗಿದ್ರಿಂದ ಸುಮ್ಮನೆ ಕೂತಿದ್ವಿ. ನಾಲ್ಕು ಗಂಟೆಗೇನೋ ಓಪನ್ ಆಗುತ್ತೆ ಅಂದಿದ್ರು. ಸೊ ಅದಕ್ಕೋಸ್ಕರ ನಮ್ಮ ಪಾಪುನು ಕೂಡ ಆಡ್ತಾ ಇದ್ದ, ಅದನ್ನೇ ವಿಡಿಯೋ ಮಾಡ್ಕೊಂಡು ನಾವು ಕೂಡ ಕೂತ್ಕೊಂಡ್ವಿ. ಈ ನಾಲ್ಕು ಗಂಟೆ ಆದ್ಮೇಲೆ ದೇವಸ್ಥಾನನೂ ಕೂಡ ಓಪನ್ ಆಯಿತು. ಹಾಗೆ ಹರಕೆ ಗೊಂಬೆ ಏನಿತ್ತು ಅದನ್ನು ಕೂಡ ತಗೊಂಡು ನಾವು ಹರಕೆನೆಲ್ಲ ಪೂರೈಸ್ಕೊಂಡು, ಹಾಗೆ ಹರಕೆನೆಲ್ಲ ಮಾಡ್ಕೊಂಡಿದ್ದವ್ರದ್ದು ಏನಿರುತ್ತೆ ಗೊಂಬೆನೆಲ್ಲ ಒಂದು ಒಂದು ಸೈಡನ್ನ ಈ ರೀತಿಯಲ್ಲಿ ಲಾಟ್ ಹಾಕಿರ್ತಾರೆ. ಅದನ್ನ ತೋರ್ಸೋಣ ಅಂದ್ಬಿಟ್ಟು ನಾನು ಇಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೇನೇ ನೋಡ್ತಾ ಇರ್ಬೋದು ಎಷ್ಟು ಮಣ್ಣಿನ ಗೊಂಬೆಗಳನ್ನ ಹಾಕಿದ್ದಾರೆ ಅಂತ. ಇದ್ರ ಬಗ್ಗೆ ನಿಮಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದರೆ ಸ್ಟಾರ್ಟಿಂಗಲ್ಲೇ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಅದನ್ನ ಓದ್ಕೊಂಡು ನೀವು ನೋಡ್ಕೋಬೋದು. ಏನಾದರೂ ಎದುರುಗಡೆನೆ ಒಂದು ಪುಲ್ಜರ್ ಸೋಡಾ ಅಂತ ಮಾರ್ತಾ ಇದ್ರು. ಫಸ್ಟ್ ಟೈಮ್ ನಾನು ಕೂಡ ಇದನ್ನ ಟ್ರೈ ಮಾಡಿದ್ದು, ನನಗಂತೂ ತುಂಬಾನೇ ಇಷ್ಟ ಆಯಿತು ಈ ಒಂದು ಪುಲ್ಜರ್ ಸೋಡಾ. ಇನ್ನು ಸೋಡಾನೆಲ್ಲ ಕುಡ್ಕೊಂಡು ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗೋಣ ಅಂತ ಬಂದ್ವಿ. ಕುಕ್ಕೆಗೆ ಹೋಗುವಂತಹ ದಾರಿಯಲ್ಲೇ ರೈಟು ಸೈಡಿಗೆ ಬಂದ್ರೆ ನಾವು ಈ ರೀತಿಯಲ್ಲಿ ಒಂದು ಸೌತ್ ಕಡ ಗಣಪತಿ ಅನ್ನುವಂತಹ ಟೆಂಪಲ್ ಸಿಗುತ್ತೆ. ನೀವಿಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇಲ್ಲೂ ಕೂಡ ಗಂಟೆಗಳು ಕಾಣಿಸ್ತಾ ಇದೆ. ಇಲ್ಲೂ ಕೂಡ ಏನಾದ್ರೂ ಅನ್ಕೊಂಡು ಅದು ನೆರವೇರಿದ್ರೆ ಗಂಟೆ ಕಟ್ಟುವಂತಹ ಏನೋ ಶಾಸ್ತ್ರ ಇದೆ ಅನ್ಸುತ್ತೆ, ಬಟ್ ಇದ್ರ ಬಗ್ಗೆ ನನಗೆ ಅಷ್ಟು ಇನ್ಫಾರ್ಮೇಶನ್ ಇಲ್ಲ. ನಾನು ಕೂಡ ಫಸ್ಟ್ ಟೈಮ್ ಹೋಗಿದ್ದು, ಸೊ ಅದಕ್ಕೋಸ್ಕರ ನಾನು ಕೂಡ ಇಲ್ಲೂ ಕೂಡ ವಿಡಿಯೋಸ್ನ ಮಾಡ್ಕೊಂಡೆ. ಇಲ್ಲೆಲ್ಲ ದರ್ಶನನ ಮಾಡ್ಕೊಂಡು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಆ ಹೊರಗಡೆಯಿಂದನೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇನ್ನು ಒಳಗಡೆ ಹೋಗಿ ನೋಡಿದ್ವಿ, ತುಂಬಾನೇ ಕ್ಲೌಡ್ ಇತ್ತು. ಹಾಗೆ ಆಲ್ರೆಡಿ ತುಂಬಾ ಜನ ಆಲ್ರೆಡಿ ಕ್ಯೂ ಅಲ್ಲಿ ನಿಂತಿದ್ರು. ಅದನ್ನ ನೋಡಂತೂ ನಮ್ಗಂತೂ ತುಂಬಾನೇ ಶಾಕ್ ಆಗೋಯ್ತು. ನಮಗೆ ಗೊತ್ತಿತ್ತು ಕ್ಯೂ ಅಲ್ಲಿ ಹೋದ್ರೆ ಹತ್ತು ಗಂಟೆ ಇಲ್ಲ ಹನ್ನೊಂದು ಗಂಟೆ ಇಲ್ದಲೆ ನಾವು ವಾಪಸ್ ಬರಲ್ಲ ಅಂದ್ಬಿಟ್ಟು. ಅಲ್ಲೂ ಕೂಡ ಹಸ್ಬೆಂಡ್ಗೆ ಫ್ರೆಂಡ್ ಇದ್ರು. ಸೊ we I P ಟಿಕೆಟ್ನ ತಗೊಂಡು ನಾವು ಡೈರೆಕ್ಟ್ ಆಗಿ ವಿಸಿಟ್ ಕೊಟ್ವಿ. ಆಗಷ್ಟೇ ಕಾರ್ತಿಕ ಮಾಸ ಇದ್ದಿದ್ರಿಂದ ಪೂಜೆನೂ ಕೂಡ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. ನೋಡ್ತಾ ಇರ್ಬೋದು ಯಾವ ರೀತಿಯಲ್ಲಿ ಆ ಮೆರವಣಿಗೆ ಮಾಡ್ಕೊಂಡು ಪೂಜೆನೆಲ್ಲ ಮಾಡ್ತಾ ಇದ್ದಾರೆ ಅಂತ. ನನಗಂತೂ ತುಂಬಾನೇ ಖುಷಿ ಆಯ್ತು. ನಾವು ಆ ಟೈಮಲ್ಲಿ ಹೋಗಿದ್ರಿಂದ ಈ ಒಂದು ದರ್ಶನ ನಮಗೆ ಸ್ಪೆಷಲ್ ಆಗಿ ಆಯ್ತು ಅಂತಾನೆ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿ ನಮಗೆ ದರ್ಶನ ಆಯಿತು. ಸ್ಪೆಷಲಿ ನಮಗೆ ಈ ರೀತಿಯ ಒಂದು ಬ್ಯೂಟಿಫುಲ್ ದರ್ಶನನೇ ಆಯಿತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಸುತ್ತಲೂ ಕೂಡ ದೀಪನ ಹಚ್ಚಿದ್ರು. ಇನ್ನು ದರ್ಶನನೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಒಂದು ಹತ್ತುವರೆನೇ ಆಗಿತ್ತು. ಸೊ ಅಲ್ಲೇನೆ ನಾವು ಸ್ಟೇ ಆದ್ವಿ. ಇದು ಬಂದು ನೆಕ್ಸ್ಟ್ ಡೇ ಬುಧವಾರದ ವಿಡಿಯೋ. ನಮ್ಮ ಸಕಲೇಶ್ಪುರದಲ್ಲಿ ಇರುವಂತಹ ಮುಜೀರಾಬಾದ್ ಕೋಟೆಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಸೊ ಆ ಕಡೆಯಿಂದ ಬರೋದ್ವಾಗ ಹೋಗೋಣ ಅಂತ ಅನ್ಕೊಂಡು ಹೋಗಿದ್ವಿ ಧರ್ಮಸ್ಥಳಕ್ಕೆ. ಸೊ ಕುಕ್ಕೆಯಿಂದ ಬರೋದೇ ಲೇಟ್ ಆಗಿದ್ರಿಂದ ಸೊ ಅಲ್ಲೇನೆ ನಾವು ಸ್ಟೇ ಆದ್ವಿ. ಇನ್ನು ಮಾರ್ನಿಂಗು ನಾವು ಬೇಗನೆ ಎದ್ದು ಮುಜೀರಾಬಾದ್ ಕೋಟೆಗೆ ಹೋದ್ವಿ. ಇದು ಬಂದು ಮೆಟ್ಲು ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಮೆಟ್ಲನ್ನ ನೋಡ್ಬಿಟ್ಟು ನಮ್ಮ ಪಾಪುನ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟೆ. ನೋಡ್ತಾ ಇರ್ಬೋದು ನಮ್ಮ ಹಸ್ಬೆಂಡು ಯಾವ ರೀತಿಯಲ್ಲಿ ಪಂಚೆನ ಎತ್ಕೊಂಡು ಪಾಪುನ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ನನಗಂತೂ ಈ ಮೆಟ್ಲು ಹತ್ತೋಷ್ಟ್ರಲ್ಲಿ ತುಂಬಾನೇ ಸುಸ್ತಾಗ್ಬಿಡ್ತು. ನಮ್ಮ ಶ್ರವಣಬೆಳಗೊಳ ಮೆಟ್ಲನ್ನ ಹತ್ತಿದ್ರು ಹತ್ಬೋದೇನೋ, ಬಟ್ ಈ ಒಂದು ಮೆಟ್ಲನ್ನ ನನಗೆ ಹತ್ತೋದಿಕ್ಕಾಗ್ಲಿಲ್ಲ. ತುಂಬಾನೇ ಕಾಲೆಲ್ಲ ಪೇನ್ ಬಂದ್ಬಿಡ್ತು. ಫೈನಲಿ ನಾವು ಮೇಲ್ಗಡೆ ಹತ್ತು ಬಂದ್ವಿ. ಸ್ಟಾರ್ಟಿಂಗು ನನಗೆ ತುಂಬಾನೇ ಇಷ್ಟ ಆಯಿತು ನೋಡೋದಿಕ್ಕೆ, ಬಟ್ ಹೋಯ್ತಾ ಹೋಯ್ತಾ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಫೋಟೋಸಲ್ಲಿ ವೀಡಿಯೋಸಲ್ಲಿ ನೋಡಿರೋ ಥರ ಇಲ್ಲಿ ರಿಯಲ್ ಆಗಿ ನೋಡೋದಿಕ್ಕೆ ಅಷ್ಟು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ನಾನು ವೀಡಿಯೋಸ್ ಮತ್ತು ಫೋಟೋಸ್ನ ನೋಡಿ ನಾನು ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡೆ, ತುಂಬಾ ಓವರ್ ಎಕ್ಸ್ಪೆಕ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ಹೋದಾಗ ನನಗೆ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ನನಗೆ ಅಷ್ಟು ಇಷ್ಟನೇ ಆಗಲಿಲ್ಲ. ನಾನಂತೂ ವೀಡಿಯೋಸ್ ಮತ್ತು ಫೋಟೋಸ್ನ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೋದೆ, ಬಟ್ ಅಲ್ಲೋಗಿ ನನಗೆ ಡಿಸಪಾಯಿಂಟ್ ಆಯಿತು ತುಂಬಾ.
ನನಗೆ ನಾನು ಅಂದ್ಕೊಂಡಿದ್ದ ಥರ ಇರಲೇ ಇಲ್ಲ. ವೀಡಿಯೋಸು ಫೋಟೋಸ್ನ ನೋಡಿಕೊಂಡು ಏನೇನೋ ಎಕ್ಸ್ಪೆಕ್ಟ್ ಮಾಡಿಕೊಂಡು ಹೋದೆ. ಬಟ್ ಅಲ್ಲಿ ಹೋದ್ಮೇಲೆ ತುಂಬಾ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಅಷ್ಟು ಕಾಲನ್ನ ನೋಯಿಸ್ಕೊಂಡು ಹೋದ್ರೂ ಕೂಡ ಒಂದು ಬ್ಯೂಟಿಫುಲ್ ವ್ಯೂ ಸಿಕ್ಕಿಲ್ಲ ಅಂದಾಗ ತುಂಬಾ ಬೇಜಾರಾಗುತ್ತೆ. ಹಾಗೆ ನಾವು ಫೋಟೋಸಲ್ಲೆಲ್ಲ ಏನು ಸ್ಟಾರ್ ರೀತಿಯಲ್ಲಿ ನೋಡ್ತೀವಿ ಅದಂತೂ ಒಂದು ಸ್ವಲ್ಪನೂ ಸಹ ಇಲ್ಲ, ಕಂಪ್ಲೀಟಾಗಿ ಹಾಳು ಮಾಡಾಕಿದ್ದಾರೆ. ಇನ್ನೊಂದು ಸ್ವಲ್ಪ ನಾವು ಕೂಡ ವೀಡಿಯೋಸು ಹಾಗೆ ಫೋಟೋಸ್ನ ತಕ್ಕೊಂಡು ಇನ್ನು ಮನೆ ಕಡೆ ಬಂದ್ವಿ. ನೋಡಿದ್ರಿ ಅಲ್ವಾ, ಈ ಒಂದು ವಿಡಿಯೋ ಇದಾಗಿತ್ತು. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ. Take care, bye.